Siraguppa tahsildar H Vishwanath Lokayukta ಬಲೆಗೆ. ಪಟ್ಟಣದ ಬಾಲಾಜಿ ಲೇಔಟ್ನಲ್ಲಿರುವ ತಹಸೀಲ್ದಾರ್ ರವರ ನಿವಾಸದಲ್ಲಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಲಂಚ ರೂಪದಲ್ಲಿ ಪಡೆಯುವಾಗ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ಹಾಗೂ ಲೋಕಾಯುಕ್ತ ಇನ್ಸ್ಪೆಕ್ಟರ್ಗಳಾದ ನಾಗಿರೆಡ್ಡಿ, ಸುರೇಶ ಬಾವಿಮನಿ ಒಳಗೊಂಡ ಹದಿಮೂರು ಜನರ ಲೋಕಾಯುಕ್ತ ತಂಡ ದಾಳಿ ನಡೆಸಿ ಆರೋಪಿ ತಹಶೀಲ್ದಾರ್ ರವರನ್ನು ಬಂಧಿಸಲಾಯಿತು. ಸಾಮಾಜಿಕ ಕಾರ್ಯಕರ್ತ ರಾಯಚೂರು ಭಾಗದ ಸಂಗಮೇಶ ಇವರು ನೀಡಿದ ದೂರಿನ ಖಚಿತ ಮಾಹಿತಿ ಮೇರೆಗೆ ತಹಶೀಲ್ದಾರ್ ಜಮೀನು ಖರೀದಿದಾರರಿಗೆ ನಿರಪೇಕ್ಷಣಾ ಪತ್ರ ನಮೂನೆ ಒಂದು, ನಮೂನೆ ಎರಡನ್ನು ನೀಡಲು ಸುಮಾರು ಮೂರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗಳಿಗೆ ಬೇಡಿಕೆ ಇಟ್ಟಿದ್ದು, ಮುಂಗಡವಾಗಿ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿಗಳನ್ನು ಪಡೆದಿರುತ್ತಾರೆ. ಮಂಗಳವಾರ ಸಂಜೆ ನಾಲ್ಕು ಮೂವತ್ತು ಗಂಟೆಗೆ ನಿವಾಸದಲ್ಲಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಲಂಚವಾಗಿ ಸ್ವೀಕರಿಸುವಾಗ ಲೋಕಾಯುಕ್ತ ದಾಳಿ ನಡೆಸಿ ಬಂಧಿಸಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ K A Kannada news twenty four into seven.